ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ.
ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ನಾನು varamahalakshmi habbaಕ್ಕೆ ಅಂತ ಅಂದ್ಬಿಟ್ಟು ಶಾಪಿಂಗ್ ಮಾಡೋದಕ್ಕೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಸೀರೆ ಬೇಕು, ಮತ್ತು ಬ್ಯಾಕ್ ಡ್ರಾಪು, ಮತ್ತು ಅದಕ್ಕೆ ಡೆಕೋರ್ ಮಾಡೋದಕ್ಕೆ ಫ್ಲವರ್ಸ್ ಎಲ್ಲನೂ ಬೇಕು. ತುಂಬ ಐಟಮ್ಸೇ ತಗೊಳ್ಳೋದಿದೆ. ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ಎಲ್ಲಿ ತೊಗೊಂಡೆ, ಎಷ್ಟು ಪ್ರೈಸ್ ಪೇ ಮಾಡಿದೆ, ಅದು ವರ್ತಾ ಇಲ್ವಾ ಅಂತ ಹೇಳ್ತೀನಿ. ಹಾಗೆ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡಬೇಕಾದ್ರೆ ನಮಗೆ ಇರಬೇಕಾಗಿರುವಂಥ ಮಸ್ಟ್ ಆ್ಯಂಡ್ should skills ಬಗ್ಗೆನೂ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾವು ಚಿಕ್ಕಪೇಟೆಗೆ ಶಾಪಿಂಗ್ ಅಂತ ಹೋದಾಗ ಲೇಟಾಗಿ ಹೋಗೋದು, ಮಧ್ಯಾಹ್ನದ ಮೇಲೆ ಹೋಗೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಮಗೆ ತುಂಬಾ ಟೈಮ್ ತೊಗೊಳುತ್ತೆ, because ನಡೆಯೋದು ಜಾಸ್ತಿ ಇರುತ್ತೆ, ನಮಗೆ ಆಪ್ಷನ್ಸ್ ಕೂಡ ಜಾಸ್ತಿ ಇರುತ್ತೆ. ಎಕ್ಸ್ಪ್ಲೋರ್ ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗಿರೋದ್ರಿಂದ ಆದಷ್ಟು ಬೆಳಗ್ಗೆನೇ ಹೋಗೋದು ತುಂಬ ಒಳ್ಳೆಯದು. ಅಲ್ಲಿ ಶಾಪ್ಸ್ ಎಲ್ಲ ಓಪನ್ ಆಗೋದೇ 10:30, 11 ಗಂಟೆ. ನೀವು ಓಪನ್ ಆಗೋ ಟೈಮಿಂಗ್ ಅಲ್ಲಿದ್ದರೆ ತುಂಬ ಚೆನ್ನಾಗಿ ನೀಟಾಗಿ ತೋರಿಸ್ತಾರೆ. ಚಿಕ್ಕಪೇಟೆಯಲ್ಲಿ ಫಿಕ್ಸ್ಡ್ ಪ್ರೈಸ್ ಶಾಪ್ಸ್ ಇರೋದು ತುಂಬಾ ಕಡಿಮೆ. ಎಂಥ ದೊಡ್ಡ ಶೋರೂಮ್ಗೆ ಹೋದರೆ ಕೂಡ ನಾವಲ್ಲಿ ಬಾರ್ಗೇನ್ ಮಾಡಿ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಸೀರೆಗಳನ್ನ ತೊಗೋಬೋದು. ಅದಕ್ಕೆ ಬಾರ್ಗೇನಿಂಗ್ ಸ್ಕಿಲ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾನು ಅದರಲ್ಲಿ ಸ್ವಲ್ಪ ಪೂರ್ ಇರೋದ್ರಿಂದ ಯೂಶ್ವಲಿ ನನ್ನ ಫ್ರೆಂಡ್ ಜೊತೆಗೆ ಹೋಗ್ತೀನಿ. ಫಸ್ಟ್ ಹೋದ ತಕ್ಷಣ ನಾವಿಲ್ಲಿ ಸೀರೆ ತೊಗೊಂಡ್ಬಿಡೋಣ, because ಅದೇ ತುಂಬಾ ಟೈಮ್ ತೊಗೊಳತ್ತೆ ಪರ್ಚೇಸ್ ಮಾಡೋದಕ್ಕೆ. ಮತ್ತು ಒಂದು ಸ್ವಲ್ಪ ಬೇರೆ ಐಟಮ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಸ್ವಲ್ಪ ನೀಟಾಗಿ ನೋಡಿ ತೊಗೋಬೇಕು ಅಂತಂದ್ಬಿಟ್ಟು ನಾವು ಫಸ್ಟು ಸೀರೆ ತೊಗೊಳಕ್ಕೆ ಅಂತ ಹೋದ್ವಿ. ಯೂಶ್ವಲಿ ನಾನು ಸೀರೆ ತೊಗೊಳಕ್ಕೆ ಇಲ್ಲಾಂದರೆ ಏನಾದರೂ ಶಾಪಿಂಗ್ಗೆ ಹೋಗೋದಕ್ಕಿಂತ ಮುಂಚೆನೇ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿರ್ತೀನಿ, ಈ ಪ್ಯಾಟ್ರನ್ನು ಈ ಕಲರಲ್ಲಿ ಆ ಥರ ಹೋಗ್ತೀನಿ. ಜಾಸ್ತಿ ನಾನು ಬ್ಲೈಂಡಾಗಿ ಹೋಗಿ ಅಲ್ಲಿ ಡಿಸೈಡ್ ಮಾಡೋಣ ಅಂತ ಹೋದಾಗ ನನಗೆ ಸೀರೆನೂ ಚೆನ್ನಾಗಿರೋದು ಸಿಗೋದಿಲ್ಲ, ಮತ್ತು ತುಂಬ ಕನ್ಫ್ಯೂಸ್ ಆಗೋಗ್ತೀನಿ. ಅದಕ್ಕೆ ಆಲ್ಮೋಸ್ಟ್ ಅಟ್ಲೀಸ್ಟ್ ಒಂದು 3-4 ಕಲರ್ಸು ಇಲ್ಲ ಈ ಥರ ಪ್ಯಾಟ್ರನ್ ಡಿಸೈನ್ ಅಂತ ನಾನು ಫಿಕ್ಸ್ ಆಗಿ ಹೋಗಿರ್ತೀನಿ. ಈ ಸೀರೆ ಶಾಪ್ ಬಂದುಬಿಟ್ಟು ಚಿಕ್ಕಪೇಟೆ ಮೇನ್ ರೋಡಲ್ಲೇ ಬರುತ್ತಲ್ಲ, ಭೈರಪ್ಪ ಸುದರ್ಶನ್ ಸಿಲ್ಕ್ಸು ಅದೇ ರೋಡಲ್ಲೇ ಬರುತ್ತೆ, ಸ್ವಾಗತ್ ಕ್ರಿಯೇಷನ್ಸ್ ಅಂತ ಅಂದ್ಬಿಟ್ಟು. ಲಾಸ್ಟ್ ಟೈಮ್ ಕೂಡ ನಾನು ಒಂದು 2-3 ಸೀರೆ ಇಲ್ಲಿ ತೊಗೊಂಡಿದ್ದೆ. ಇಲ್ಲಿ ಆ್ಯಕ್ಚುಲಿ ತುಂಬ ಜಾಸ್ತಿ ಡಿಸ್ಕೌಂಟ್ ಕೊಡಲ್ಲ, ಫಿಕ್ಸ್ಡ್ ಪ್ರೈಸ್ ಅಂತಲೇ ಹೇಳ್ತಾರೆ ಅವರು. ಮ್ಯಾಕ್ಸಿಮಮ್ ಅಂದರೂ ಒಂದು 200 ರುಪೀಸ್ ಅಷ್ಟೇ ಡಿಸ್ಕೌಂಟ್ ಕೊಡ್ತಾರೆ. ಅದಕ್ಕೆ ನನಗೆ ಒಂಥರ ಟ್ರಸ್ಟ್ ಮಾಡ್ಬೋದಲ್ವ ಅಂತ ಅಂದ್ಬಿಟ್ಟು ನಾನು ಇದೇ ಶಾಪ್ಗೆ ಹೋಗ್ತೀನಿ. ಪ್ರೈಸಸ್ ಕೂಡ ಅಷ್ಟೇ ರೀಸನಬಲ್ ಆಗೇ ಇರುತ್ತೆ, ಕಲೆಕ್ಷನ್ಸು ತುಂಬ ಚೆನ್ನಾಗಿರುತ್ತೆ.
ಮತ್ತು ಪೇಷನ್ಸಿಂದ ತೋರಿಸ್ತಾರೆ. ನೀವು ನೋಡ್ಬೋದು, ನಾವು ತೊಗೊಳ್ಳೋ ಒಂದು ಸೀರೆಗೆ ಎಷ್ಟೊಂದು ಸೀರೆ ಅವರು ಓಪನ್ ಮಾಡಿ ಮಾಡಿ ತೋರಿಸ್ತಾನೇ ಇದ್ದರು. ನಾವೇ ಬೇಡ, ನಾನು ಹೇಳ್ತೀನಿ ಅಂತಂದ್ಬಿಟ್ಟು ನಾನೇ ಸ್ವಲ್ಪ ಪಿಕ್ ಮಾಡ್ತಾ ಇದ್ದೆ. ನನ್ನ ಜೊತೆಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ದು. ಅವರ ಅಮ್ಮನಿಗೆ ಮತ್ತು ಅವರ ಅಕ್ಕನಿಗೆ ಎಲ್ಲರಿಗೂ ಸೀರೆ ತೊಗೋಬೇಕು ಅಂತ ನೋಡ್ತಾ ಇದ್ವಿ. ಇಲ್ಲಿ ವಿಡಿಯೋ ಕಾಲ್ ಫೆಸಿಲಿಟಿನೂ ಇರೋದ್ರಿಂದ ಮನೆಯಲ್ಲಿ ಯಾರಿಗಾದ್ರೂ ವಿಡಿಯೋ ಕಾಲು, ಫೋಟೋಸು ಆ ಥರ ತೋರಿಸಿದ್ರು ಕೂಡ ಅವ್ರೇನೂ ಅನ್ನೋದಿಲ್ಲ. ನೀಟಾಗಿ ವಿಡಿಯೋ ಕಾಲ್ ಮಾಡಿ ಎಲ್ಲರಿಗೂ ತೋರಿಸಿ ಸೆಲೆಕ್ಟ್ ಮಾಡ್ಕೋಬೋದು. ತುಂಬ ದೊಡ್ಡ ಶಾಪ್ ಅಂತಲೂ ಇಲ್ಲ, ಚಿಕ್ಕ ಶಾಪ್ ಅಂತಲೂ ಇಲ್ಲ. ಕಲೆಕ್ಷನ್ಸು ತುಂಬ ಚೆನ್ನಾಗಿರುತ್ತೆ. varamahalakshmiಗೆ ಅಂತ ಸೀರೆ ತರಕ್ಕೆ ಹೋದಾಗ ನಾವು ಅದನ್ನು ಮೈ ಮೇಲೆ ಹಾಕ್ಕೊಂಡು ನೋಡೋಂಗಿಲ್ವಲ್ಲ, ಅದೊಂದು ಪ್ರಾಬ್ಲಮ್ಮು. ಜಸ್ಟ್ ಎಲ್ಲ ಪಕ್ಕದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ದೇವ್ರಿಗೆ ಅಂತ ತೊಗೊಂಡಿದ್ದ ಸೀರೆನ ನಾನು ಮೈ ಮೇಲೆ ಹಾಕ್ಕೊಳ್ಳೋಕ್ಕೂ ಹೋಗಲಿಲ್ಲ. ಜಸ್ಟ್ ಸುಮ್ಮನೆ ಹಾಗೆ ಮಿರರ್ಸ್ ಎಲ್ಲ ಇರುತ್ತೆ ಅಲ್ವಾ, ಓಪನ್ ಮಾಡಿಬಿಟ್ಟು ಹಾಗೆ ಇಟ್ಕೊಂಡು ಸೂಟ್ ಆಗುತ್ತಾ, ಹೇಗೆ ಕಾಣುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಮತ್ತು ಚಿಕ್ಕಪೇಟೆಯಲ್ಲಿ ತುಂಬ ಶಾಪ್ಸ್ ಇರೋದ್ರಿಂದ ಯಾವತ್ತೂ ಅಷ್ಟೇ ಒಂದೇ ಶಾಪ್ಗೆ ಹೋಗಿ ಅಲ್ಲೇ ಸ್ಟಿಕ್ ಆನ್ ಆಗದೆ ತುಂಬ ಶಾಪ್ಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ರೆ ಯಾವ್ಯಾವ ಶಾಪಲ್ಲಿ ಕಲೆಕ್ಷನ್ಸ್ ಏನಿದೆ ಮತ್ತು ಪ್ರೈಸ್ ರೇಂಜ್ ಹೇಗಿದೆ ಅನ್ನೋದನ್ನೆಲ್ಲನೂ ನಾವು ತಿಳ್ಕೊಬೋದು. ಇನ್ ಕೇಸ್ ನೀವು ಒಂದು 3-4 ಸೀರೆ ತೊಗೊಳ್ಳೋ ಹಾಗಿದ್ರೆ ಎಲ್ಲನೂ ಒಂದೇ ಶಾಪಲ್ಲಿ ತೊಗೊಂಡೆ ತುಂಬ ಶಾಪ್ಸ್ನ ಎಕ್ಸ್ಪ್ಲೋರ್ ಮಾಡಿ ಅಂತ ಸಜೆಸ್ಟ್ ಮಾಡ್ತೀನಿ. ಮತ್ತು ಇಲ್ಲಿ ಜನ ಹೇಗಿರ್ತಾರೆ ಅಂತಂದರೆ, ನಾವು ಬೇರೆ ಕಡೆಯಿಂದ ಬಂದಿದ್ದೀವಿ ಅಂತ ಗೊತ್ತಾದರೆ ಪ್ರೈಸಸ್ ಜಾಸ್ತಿ ಹೇಳೋದು ಆ ಥರ ಮಾಡ್ತಾರೆ. ಆದಷ್ಟು ನಾವು ಲೋಕಲ್ ಅವರೇ ಅಂತಲೇ ಪ್ರಿಟೆಂಡ್ ಮಾಡಬೇಕು. ಅವ್ರಿಗೆ ಗೊತ್ತಿರೋ ಲ್ಯಾಂಗ್ವೇಜಲ್ಲಿ ಕನ್ನಡ ಅಂತೂ ತುಂಬ ಚೆನ್ನಾಗಿ ಮಾತಾಡ್ತಾರೆ ಎಲ್ಲರೂ. ಇನ್ ಕೇಸ್ ಹಿಂದಿಯವ್ರು ಏನಾದರೂ ಆಗಿದ್ದರೆ ಇನ್ನೂ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಸೊ that ನಾವು ಲೋಕಲ್ ಅವರಂತ ಪ್ರಿಟೆಂಡ್ ಮಾಡಿ ಚೆನ್ನಾಗಿ ಬಾರ್ಗೇನ್ ಮಾಡಿದ್ರೆ ನಮ್ಗೆ ಒಳ್ಳೆ ಕಲೆಕ್ಷನ್ಸು ಕಡಿಮೆ ಪ್ರೈಸ್ಗೆ ಕೂಡ ಸಿಗುತ್ತೆ. ಪ್ರತಿ ವರ್ಷವೂ ಅಷ್ಟೇ ನಾವು ಫ್ಲವರ್ಸ್ ಎಲ್ಲ ತರೋದಕ್ಕೆ ಒಂದೇ ಶಾಪ್ಗೆ ಹೋಗ್ತಾ ಇದ್ವಿ. ಈ ಸಲ ಬೇರೆದನ್ನು ಎಕ್ಸ್ಪ್ಲೋರ್ ಮಾಡೋಣ, ಪ್ರೈಸಸ್ ಎಲ್ಲ ಹೇಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾವು ಬೇರೆ ಶಾಪ್ಗೆ ಬಂದಿದ್ದೀವಿ. ಇಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಕಲೆಕ್ಷನ್ಸ್ ಅಂತೂ ಆಲ್ಮೋಸ್ಟ್ ಎಲ್ಲ ಕಡೆಯೂ ಒಂದೇ ಥರ ಇರುತ್ತೆ, ಸೇಮ್ ಸೇಮ್ ಕಲೆಕ್ಷನ್ಸ್ ಇರ್ತಾರೆ, ಪ್ರೈಸ್ ಡಿಫ್ರೆನ್ಸ್ ಮಾತ್ರನೇ ಇರುತ್ತೆ ಅಂತ ಹೇಳ್ಬೋದು. ಇದೆಲ್ಲ ಶಾಪ್ಸು ಆ್ಯಕ್ಚುಲಿ ಹೋಲ್ಸೇಲರ್ಸ್ಗೆ ತುಂಬ ಕಡಿಮೆ ಪ್ರೈಸ್ಗೆ ಕೊಡ್ತಾರೆ. ನಾವು ಮನೆಗೆ ಒಂದು ಸ್ವಲ್ಪ ತಗೊಳ್ಳೋದ್ರಿಂದ ನಮಗೆ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ ಪ್ರೈಸ್, ಆದರೂ ಕಂಪ್ಯಾರಿಟಿವ್ಲಿ ನಾವು ಹೊರಗಡೆ ತಗೊಳ್ಳೋದಕ್ಕಿಂತ ಕಡಿಮೆಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಬ್ಬ ತುಂಬ ಹತ್ತಿರ ಬಂದಾಗ ಹೋದರೆ ಅವರು ಹೋಲ್ಸೇಲರ್ಸ್ಗೆ ಸೆಲ್ ಮಾಡೋದ್ರಲ್ಲೇ ಬ್ಯುಸಿ ಇರ್ತಾರೆ, ನಮ್ಮ ಕಡೆ ಅಷ್ಟೊಂದು ಗಮನ ಕೊಡೋದಿಲ್ಲ. ನಾನು ಹೋಗಿ ಆಲ್ಮೋಸ್ಟ್ 10 ಡೇಸ್ ಮೇಲೆ ಆಯಿತು, ಬಟ್ ನಾನು ವೀಡಿಯೋ ಲೇಟ್ ಹಾಕ್ತಿದ್ದೀನಿ ಅಷ್ಟೇ. ಹಬ್ಬ ಇನ್ನೂ ಒಂದು ತಿಂಗಳು 3 ವೀಕ್ಸ್ ಇದ್ದಂಗೆ ಹೋಗ್ಬಿಟ್ರೆ ನಮಗೆ ಆರಾಮಾಗಿ ತೋರಿಸ್ತಾರೆ, ಒಳ್ಳೆ ಡೀಲಲ್ಲಿ ಕೂಡ ಸಿಗುತ್ತೆ ಎಲ್ಲನೂ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ವೆರೈಟೀಸ್ ಇತ್ತು. ನೋಡ್ತಾ ಇದ್ದರೆ ಇದನ್ನು ತೊಗೊಳ್ಳೋದಾ ಅದನ್ನು ತೊಗೊಳ್ಳೋದಾ ಅಂತ ಕನ್ಫ್ಯೂಷನ್ ಬೇರೆ, ಎಲ್ಲನೂ ತೊಗೋಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಬಜೆಟ್ ರಿಸ್ಟ್ರಿಕ್ಷನ್ಸು ಮತ್ತು ಅಷ್ಟೊಂದು ತೊಗೊಂಡು ಏನು ಮಾಡೋದು ಅಂತ ಅಂದ್ಬಿಟ್ಟು ನನಗೆ ಯಾವ್ಯಾವ್ದು ಬೇಕು ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೀವು ನನ್ನ ಪ್ರೀವಿಯಸ್ ವಿಡಿಯೋಲ್ಲಿ ನಂದು backdrop ನೋಡಿದರೆ ಅದು ವೈಟು ಮತ್ತು ಪಿಂಕು ಮತ್ತು ಸ್ವಲ್ಪ ಅಲ್ಲಲ್ಲಿ ಗ್ರೀನ್ ಕಲರ್ ಇರೋದ್ರಿಂದ ನಾನು ವೈಟ್ ಆ್ಯಂಡ್ ಪಿಂಕ್ ಥೀಮಲ್ಲಿ ಮಾಡಬೇಕಂತ ಇದ್ದೀನಿ. ಅದು ಪಿಚ್ವಾಯಿ ಪ್ರಿಂಟು, ಕೌ ಮತ್ತು ಲೋಟಸ್ ಎಲ್ಲ ಇರೋದ್ರಿಂದ ಅಫ್ಕೋರ್ಸ್ ಈ ಥರ ಬೆಲ್ಸು, ಲೋಟಸ್ ಇರೋದನ್ನು ಕೂಡ ತಗೊಳ್ತಾ ಇದ್ದೀನಿ.
ನಮಗೆ ಬೇಕಾಗಿರೋ
ಫ್ಲವರ್ಸು, ತೋರಣಗಳು ಎಲ್ಲನೂ ಒಂದೇ ಶಾಪಲ್ಲೇ ಸಿಕ್ತು. ಅದನ್ನೆಲ್ಲ ತೊಗೊಂಡು ನಾವು return gifts ನೋಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಅದಾದಮೇಲೆ ಇನ್ನೊಂದು ಶಾಪಲ್ಲಿ ಕೇಳಿದ್ರೆ ನಾವು ತೊಗೊಂಡಿರೋ ಪ್ರೈಸ್ಗಿಂತನೂ ಅವ್ರು ಕಡಿಮೆನೇ ಹೇಳಿದ್ರು. ಅದಕ್ಕೆ ಅಂದ್ಕೊಂಡ್ವಿ ನೆಕ್ಸ್ಟ್ ಟೈಮು ಒಂದೇ ಶಾಪಲ್ಲಿ ತೊಗೊಂಡೆ ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಅಂದ್ಬಿಟ್ಟು. return gifts ಅಂತೂ ಕೇಳೋಕ್ಕೆ ಹೋದರೆ ಪ್ರೈಸಸ್ ತುಂಬಾ ಜಾಸ್ತಿ ಹೇಳಿದ್ರು. ಇಲ್ಲಿ ತುಂಬ ಶಾಪ್ಸ್ ಅವರೆಲ್ಲ ಬಂದಿದ್ದರಿಂದ ಹೋಲ್ಸೇಲರ್ಗೆ ಜಾಸ್ತಿ ಅವರು ಅಟೆನ್ಷನ್ ಕೊಡ್ತಾಯಿದ್ರು. ಅದಕ್ಕೆ ನಾನು ಈ ಸಲ ಏನೂ return gifts ಅಲ್ಲಿ ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಸ್ ಯೂಶುವಲ್ ಚಿಕ್ಕಪೇಟೆಗೆ ಹೋದರೆ ಬೆಳಗ್ಗೆ ಹೋದರೆ ಬರೋಷ್ಟರಲ್ಲಿ ರಾತ್ರಿಯೇ ಆಗುತ್ತೆ. ಅವತ್ತು ಕೂಡ ಅಷ್ಟೇ, ನನ್ನ ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ 8:30 9 ಓ ಕ್ಲಾಕೇ ಆಗಿಬಿಟ್ಟಿತ್ತು.
ಚಿಕ್ಕಪೇಟೆಗೆ ಹೋಗಿ ಬಂದು ತುಂಬ ದಿನ ಆಯಿತು, ವಿಡಿಯೋನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನೀಟಾಗಿ ಒಂದೊಂದೇ ಏನೇನು ತೊಗೊಂಡು ಬಂದೆ, ಎಷ್ಟು ಪ್ರೈಸ್ ಕೊಟ್ಟೆ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ. ಚಿಕ್ಕಪೇಟೆ ಅಂತೂ ಕಾಲಿಡೋಕ್ಕಾಗದೇ ಇರೋಷ್ಟು ರಶ್ ಆಗಿದೆ. ಒಂದೊಂದ್ಸಲ ಅನ್ಸುತ್ತೆ ಯಾಕೆ ಜನ ಎಲ್ಲ ಇಲ್ಲಿಗೆ ಬರ್ತಾರೆ, ಬೇರೆ ಸೀರೆ ಶಾಪ್ಗಳು ಎಲ್ಲ ಇದೆಯಲ್ಲ ಅಂತ. ನಾನು ಹೋಗೋದು ಮೇನ್ಲಿ ಸೀರೆಗಿಂತ ಈ ಫ್ಲವರ್ ಐಟಮ್ಸು, ಡೆಕೋರ್ ಐಟಮ್ಸು ನಾನಿರೋ ಪ್ಲೇಸ್ಗೆ ಮತ್ತು ಚಿಕ್ಕಪೇಟೆಯಲ್ಲಿ ತೊಗೊಂಡು ಬರೋ ಪ್ರೈಸಸ್ಗೆ 1:3. ಲೈಕ್ ಇಲ್ಲಿ ಚಿಕ್ಕಪೇಟೆಯಲ್ಲಿ 100 ರುಪೀಸ್ ಇದ್ದರೆ ನಮ್ಮ ಮನೆ ಹತ್ರ 300 ರುಪೀಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಹೋಗ್ತೀನಿ. ಬೇರೆಯವರು ಅದಕ್ಕೆ ಹೋಗ್ತಾರೋ ಏನೋ ಗೊತ್ತಿಲ್ಲ. ಇನ್ ಕೇಸ್ ನೀವೇನಾದರೂ ಚಿಕ್ಕಪೇಟೆಗೆ ಹೋಗಿ ಶಾಪಿಂಗ್ ಮಾಡೋದಿದ್ರೆ ಯಾವ ರೀಸನ್ಗೋಸ್ಕರ ಹೋಗಿ ಶಾಪಿಂಗ್ ಮಾಡ್ತೀರಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಬನ್ನಿ ಇವಾಗ ಏನೇನು ತೊಗೊಂಡು ಬಂದೆ ಅಂತ ನೀಟಾಗಿ ತೋರಿಸ್ತೀನಿ ಒಂದೊಂದೇ. ಇಷ್ಟು ಫ್ಲವರ್ಸ್ ತೊಗೊಂಡು ಬಂದಿದ್ದೀನಿ ಈ ಸಲ. ಆ್ಯಕ್ಚುಲಿ ನೀವು ಕೇಳ್ಬೋದು, ಲಾಸ್ಟ್ ಟೈಮ್ ಯೂಸ್ ಮಾಡಿದ್ರಲ್ಲ ಫ್ಲವರ್ಸ್ ಎಲ್ಲ ಏನಾಯಿತು, ಮತ್ತೆ ಇನ್ನೊಂದು ತೊಗೊಂಡು ಬಂದಿದ್ದೀರಾ ಅಂತ ಅಂದ್ಬಿಟ್ಟು. ಆ ಫ್ಲವರ್ಸ್ ಎಲ್ಲ ನಮ್ಮದು ಯೂಶಲಿ ನಾವೊಂದು ಫಂಕ್ಷನಲ್ಲಿ ಯೂಸ್ ಮಾಡಿದ್ವಿ. ಅವಾಗ ನಮ್ಮ ರಿಲೇಟಿವ್ಸ್ ತೊಗೊಂಡ್ರು, ಬಟ್ ದುಡ್ಡು ಕೊಟ್ಬಿಟ್ಟು ಅವರು ನೀವು ಅಲ್ಲೇ ಇರ್ತೀರಲ್ಲ ತಗೊಳ್ಳಿ ಅಂತಂದ್ರು. ಸೊ ಅದಕ್ಕೆ ನಾವೆಲ್ಲ ಹೊಸ ಸೆಟ್ ತೊಗೊಂಡಿದ್ದೀವಿ ಈ ಸಲ. ತೋರಿಸ್ತೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ಇದು ಆ್ಯಕ್ಚುಲಿ ಸೇಮ್ ಥರದ್ದು ಬೆಲ್ಸ್ ಇರೋದು ಲಾಸ್ಟ್ ಇಯರ್ ಕೂಡ ಇತ್ತು ನನ್ನ ಹತ್ರ, ಬಟ್ ಅದ್ರದ್ದು ಲೆಂತ್ ಸ್ವಲ್ಪ ಕಮ್ಮಿ ಇತ್ತು. ಈ ಸಲ ಸ್ವಲ್ಪ ಲೆಂತು ದೊಡ್ಡದಾಗಿರೋದಿದೆ. ಚಿಕ್ಕಪೇಟೆಯಲ್ಲಿ ಕೂಡ ಅಷ್ಟೇ, ನಮಗೆ ಒಳ್ಳೆ ಬಾರ್ಗೇನಿಂಗ್ ಸ್ಕಿಲ್ಸ್ ಅಂತೂ ಖಂಡಿತ ಇರಬೇಕು. ಅವರೂ ಏನೋ ಒಂದೇ ಸಲ ಕಡಿಮೆ ರೇಟಿಗೆ ಹೇಳಲ್ಲ, ತುಂಬಾ ಜಾಸ್ತಿನೇ ಹೇಳ್ತಾರೆ. ಆಮೇಲೆ ನಾವು ಬಾರ್ಗೇನ್ ಮಾಡಿದ್ರೇ ಕಮ್ಮಿ ರೇಟಿಗೆ ಕೊಡೋದು. ಇದು ಬಂದ್ಬಿಟ್ಟು ಅವರು ಇದರಲ್ಲಿ ಒಂದು ಕುಚ್ಚಲ್ಲಿ 10 ಬರುತ್ತೆ. 450ನೋ 500 ಹೇಳಿದ್ರು. ನಾವು ಫಸ್ಟು ಸಮ್ 300ಗೇನೋ ಕೇಳಿದ್ವಿ, because ನಾವು ಲಾಸ್ಟ್ ಇಯರ್ 300ಗೋ 350ಗೋ ಕೊಟ್ಟು ತಂದಿದ್ವಿ. ಅದೇ ರೆಫರೆನ್ಸ್ ಪಾಯಿಂಟ್ ಇಟ್ಕೊಂಡು ನಾವು ಕೇಳಿದ್ದು. ಬಟ್ ಅವರು ಕೊಡಲಿಲ್ಲ ಅಷ್ಟಕ್ಕೆ. 400 400 ಅಂತ ಲಾಸ್ಟ್ ಕೇಳಿದ್ರು. Because size ಕೂಡ ದೊಡ್ಡದಾಗೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಓಕೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾವು ಇದಕ್ಕೆ 400 ಕೊಟ್ಟಿದ್ವಿ. ಇದು ನನ್ನ ಫಸ್ಟ್ ಪರ್ಚೇಸ್. ನೆಕ್ಸ್ಟ್ ಪರ್ಚೇಸ್ ಬಂದ್ಬಿಟ್ಟು ಈ ಲೋಟಸ್ ಫ್ಲವರ್ಸು. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, because ನನಗೆ ಈ ಲೋಟಸ್, ಈ ಪಿಂಕ್ ಕಲರ್ದು ಆ್ಯಕ್ಚುಲಿ ತುಂಬ ಇಷ್ಟ ಆಗುತ್ತೆ. ಇದು ಕೂಡ ಲಾಸ್ಟ್ ಇಯರ್ ಇತ್ತು ನನ್ನ ಹತ್ರ.
ಈ ಸಲನೂ ಅಷ್ಟೇ, ಇದು ಅಷ್ಟೇ ಒಂದು ಸ್ವಲ್ಪ ಲೆಂದಿ ಆಗಿರೋ ತೊಗೊಂಡು ಬಂದಿದ್ದು. ಲಾಸ್ಟ್ ಮೇ ಬಿ ಇಷ್ಟೇ ಇತ್ತು ಅನ್ಸುತ್ತೆ ಲಾಸ್ಟ್ ಇಯರ್ ತೊಗೊಂಡು ಬಂದಿದ್ದು. ಇದು ಎಕ್ಸ್ಟ್ರಾ ಲೆಂತ್ ಬಂದಿದೆ, ಸ್ವಲ್ಪ ಪ್ರೈಸ್ ಕೂಡ ಜಾಸ್ತಿನೇ ತೊಗೊಂಡ್ರು ಇದಕ್ಕೆ. ಮತ್ತು ಇನ್ನೊಂದು ಈ ಸಲ ಇದೆಲ್ಲ ಥರ್ಮಾಕೋಲ್ ಶೀಟಿಂದ ಬರುತ್ತೆ, ಅದಕ್ಕೆ ಲುಕ್ ಚೆನ್ನಾಗಿದೆ. ಈ ಸಲ ಪ್ಲಾಸ್ಟಿಕಲ್ಲಿ ಬಂದಿತ್ತು, because damage ಜಾಸ್ತಿ ಆಗುತ್ತೆ ಮತ್ತು ಅವ್ರಿಗೂ ಸ್ವಲ್ಪ ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಾನು ಹುಡುಕ್ಸಿ ಹುಡುಕ್ಸಿ ಇದನ್ನೇ ತೊಗೊಂಡೆ. ಇದು ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತಲೂ ಹೇಳಿದ್ರು, because ಇದನ್ನು ಥರ್ಮಾಕೋಲ್ ಶೀಟಿಂದ ಮಾಡಿರ್ತಾರೆ, ಬಟ್ ನ್ಯಾಚುರಲ್ ಲುಕ್ ಬರುತ್ತೆ ಇದು ಕಂಪೇರ್ ಟು ಪ್ಲಾಸ್ಟಿಕ್ದು. ಇದು ಕೂಡ ಅಷ್ಟೇ ನಮ್ಗೆ ಅವರು ಜಾಸ್ತಿನೇ ಹೇಳಿದ್ರು. ಇದಕ್ಕೂ ನಾವು 400 ಕೊಟ್ವಿ. ಇದ್ರ ಈ ಕುಚ್ಚಲ್ಲಿ ಕೂಡ ಅಷ್ಟೇ 10 ಪೀಸಸ್ ಬರುತ್ತೆ. ಪರ್ ಪೀಸ್ 40 ರುಪೀಸ್ ಏನೋ ಆಗುತ್ತೆ. ನನಗಂತೂ ವರ್ತ್ ಅಂತ ಅನ್ನಿಸ್ತು, because length ನೋಡ್ಬೋದು ಇಷ್ಟು ಲೆಂತ್ ಇದೆ ಇದು. ಬಟ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಡಸ್ಟ್ ಏನಾದರೂ ಆದರೆ ವಾಶ್ ಮಾಡ್ಕೋಬೋದು, ರೀಯೂಸಬಲ್. ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದ್ಬಿಟ್ಟು ಇದೇ ಲೋಟಸಲ್ಲಿ ಸ್ವಲ್ಪ ಲೆಂತಿಯಾಗಿ ಬರುತ್ತಲ್ವ ಈ ಥರದ್ದು. ಇದನ್ನ ಸೈಡ್ಸ್ಗೆಲ್ಲ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ನಾನು ತಗೊಂಡೆ. ನೀವು ನಂದು ಪ್ರೀವಿಯಸ್ ವಿಡಿಯೋ ಅಲ್ಲಿ ನನ್ನ backdrop ನೋಡಿದ್ರೆ ಅದು ಕೂಡ ಫುಲ್ಲು ಲೋಟಸ್ಸು ಮತ್ತು ಕೌಸ್ ಇದೆ, ಪಿಚ್ವಾಯ್ ಪ್ರಿಂಟ್ ಬರುತ್ತಲ್ವ ಅದು, ಅದಕ್ಕೆ ಚೆನ್ನಾಗಿರತ್ತೆ ಥೀಮ್ಗೆ ಅಂತ ಅಂದ್ಬಿಟ್ಟು ನಾನು ಇದು ಲೋಟಸ್ದು ಕೂಡ ತಗೊಂಡೆ. ಇದೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಹೇಳಿದ್ರು, because balls ಒಂದೊಂದು ಫ್ಲವರ್ ಎಲ್ಲಾನೇ ಐದೈದು ಇದೆ ಅಲ್ವಾ, ಅದಕ್ಕೆ ಇದನ್ನ 4 ತಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಈಚ್ ಬಂದು 120 ರುಪೀಸ್ ಆರ್ ಸಮಥಿಂಗ್ ಹೇಳಿದ್ರು. ಮನೆ ಹತ್ರ ಕೇಳಿದ್ದಕ್ಕೆ 300 ರುಪೀಸ್ ಹೇಳಿದ್ರು ಒಂದನ್ನೇ. ಬಟ್ ಇದು ವರ್ತ್ ಅಂತಾನೆ ಅನ್ನಿಸ್ತು ನನಗೆ. ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಲೆಂತ್ ನೋಡಿ ಇಷ್ಟುದ್ದ ಇದೆ. ಲಾಸ್ಟಲ್ಲಿ ನಿಮಗೆ ನಾನು ಆ ಸ್ಕ್ರೀನ್ನ ಕೂಡ ಇನ್ನೊಂದ್ಸಲ ತೋರಿಸ್ತೀನಿ, ಸೊ that idea ಬರುತ್ತೆ. ನೆಕ್ಸ್ಟು ನಾನು ತಗೊಂಡಿದ್ದು ಈ ಥರ ಫ್ಲವರ್ಸು, ಕೊನೆಯಲ್ಲಿ ಈ ಥರ ಬೆಲ್ಸ್ ಬರುತ್ತೆ. ಫುಲ್ ಕಂಪ್ಲೀಟ್ ಥೀಮ್ ಬಂದ್ಬಿಟ್ಟು ನಂದು ಪಿಂಕ್ ಆ್ಯಂಡ್ ವೈಟ್ ಕಲರ್ ಇದೆಯಲ್ಲ, ಅದಕ್ಕೆ ಈ ಕಲರ್ ವೈಟ್ ಕೂಡ ತಗೊಂಡೆ. ಮತ್ತು ಅದರಲ್ಲಿ ಹಸು ಜೊತೆ ಒಂದು ಸ್ವಲ್ಪ ಗ್ರೀನ್ ಕಲರ್ ಪ್ಲಾಂಟ್ಸ್ ಕೂಡ ಇದೆ, ಅದಕ್ಕೆ ಒಂದು ಸ್ವಲ್ಪ ಗ್ರೀನ್ ಮ್ಯಾಚಿಂಗ್ ಇರಲಿ ಅಂತ ಅಂದ್ಬಿಟ್ಟು ಇದು ತಗೊಂಡೆ. ಸೇಮ್ ಇದರಲ್ಲೇ ಪಿಂಕ್ ಕೂಡ ತಗೊಂಡಿದ್ದೀನಿ, ತೋರಿಸ್ತೀನಿ. ಎಕ್ಸಾಕ್ಟ್ ಹಿಂಗೆ ಇದೆ. 100 ರುಪೀಸ್ ಏನೋ ಹೇಳಿದ್ರು, ಬಟ್ 100 ಕೊಟ್ಟಿಲ್ಲ, ನಾವು ಜೋಡಿಗೆ 150 ರುಪೀಸ್ ಏನೋ ಕೊಟ್ವಿ. ಇದು ಕೂಡ ಅಷ್ಟೇ ತುಂಬ ಲೆಂತಿ ಆಗಿದೆ. ಇನ್ನೊಂದು ತುಂಬ ಹಬ್ಬ ತುಂಬ ಹತ್ರ ಇರಬೇಕಾದ್ರೆ ಹೋದಾಗ ಅವ್ರು ಬಾರ್ಗೇನ್ ಮಾಡಿದ್ರು ಕಡಿಮೆ ಕೊಡಲ್ಲ. ಆದಷ್ಟು ನಾವು ತುಂಬ ಬೇಗ ಹೋದ್ರೆ ನಮಗೆ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಸೇಮ್ ವೈಟ್ ತೋರಿಸಿದ್ನಲ್ಲ ಅದೇ ಥರದ್ದು pink, so that pink and white ಥೀಮಲ್ಲಿ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಇದು ತಗೊಂಡಿದ್ದೀನಿ. ಮತ್ತು ತೋರಣ ತಗೊಂಡೆ. ತೋರಣ ಕೂಡ ಅಷ್ಟೇ ವೈಟ್ ಆ್ಯಂಡ್ ಗ್ರೀನ್ ಥೀಮಲ್ಲಿ. ಈ ಸಲ almost white, pink and green ಎಲ್ಲನೂ ಇದೇ ಇದರಲ್ಲೇ ಇದೆ.
ಇದನ್ನ ನಾನು ಮನೆ ಬಾಗ್ಲಿಗಾದ್ರೂ ಹಾಕ್ಬೋದು, because times ನಮಗೆ ಮಾವಿನ ತೋರಣ ಎಲ್ಲ ಸಿಗೋದು ಕಷ್ಟ ಅಲ್ವಾ, ಅದಕ್ಕೆ ಬೇಕಾದ್ರೂ ಹಾಕ್ಬೋದು. ಇಲ್ಲಾಂತಂದ್ರೆ ಲಕ್ಷ್ಮಿ ಕೂರಿಸ್ತೀನಲ್ಲ ಅದೇ ಬ್ಯಾಕ್ ಡ್ರಾಪ್ ಅಲ್ಲಿ ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಅಷ್ಟೇ 2 ತಗೊಂಡ್ ಬಂದೆ, 100 ರುಪೀಸ್ ಈಚ್. ಇದು ಆ್ಯಕ್ಚುಲಿ ಅವರು ಪ್ರೈಸ್ ಕಡಿಮೆನೇ ಮಾಡಲಿಲ್ಲ, ಕೇಳ್ಬೋದಾಗಿತ್ತೇನೋ. ನಾನು 2 ತೊಗೊಂಡ್ಬಂದೆ, 200 ರುಪೀಸ್ ಕೊಟ್ಟೆ. ಇದಂತೂ ಸಖತ್ತಾಗಿದೆ, ತುಂಬ ಇಷ್ಟ ಆಯಿತು. ಡೈಲಿ ಯೂಸ್ ಕೂಡ ಮಾಡ್ಕೋಬೋದು, because ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ವಾಶ್ ಕೂಡ ಮಾಡಿ ಯೂಸ್ ಮಾಡ್ಕೋಬೋದು. ಇದು ನನ್ನ ಲಾಸ್ಟ್ ಪರ್ಚೇಸ್ ಅಂತ ಹೇಳ್ಬೋದು. ಆಗಲೇ ಹೇಳ್ದಂಗೆ ವೈಟ್ ಆ್ಯಂಡ್ ಪಿಂಕ್ ಥೀಮಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಈ ವೈಟ್ ಫ್ಲವರ್ಸ್ ಕೂಡ ತೊಗೊಂಡು ಬಂದಿದ್ದೀನಿ. ಇದು ಪ್ರೈಸ್ ಕಡಿಮೆನೆ, ಒಂದು ಬಂದು 30 ರುಪೀಸ್ ಅಷ್ಟೇ. ಈ ಥರ 5 ಏನೋ ಇದೆ, ಇಷ್ಟು ಸೇರಿ ಜಸ್ಟ್ 150 ರುಪೀಸ್ ಕೊಟ್ಟಿದ್ದು. ಇದಂತೂ ವರ್ತ್ ಅಂತಾನೆ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಅಷ್ಟೇ ಈ ಸಲ ತೊಗೊಂಡು ಬಂದಿರೋ ಫ್ಲವರ್ಸು. ಇನ್ನೂ ಬೇಕಾಗಿತ್ತು, ಬಟ್ ನನ್ನ ಬಡ್ಜೆಟ್ ಅಷ್ಟೇ ಇದ್ದಿದ್ದು, ಆಲ್ರೆಡಿ ಜಾಸ್ತಿ ಆಗೋಯ್ತು ಅಂತಂದ್ಬಿಟ್ಟು ಇಷ್ಟನ್ನ ತೊಗೊಂಡು ಬಂದೆ. ಮತ್ತು ಆಲ್ಮೋಸ್ಟ್ ಇದು ಎಲ್ಲರ ಮನೆಯಲ್ಲೂ ಇರುತ್ತೆ ಅನ್ಸುತ್ತೆ, ಬಾಳೆ ಕಂಬ ಇರುತ್ತಲ್ಲ, ಅದನ್ನು ಚುಚ್ಚೋದಕ್ಕೆ ಸಪೋರ್ಟ್ಗೋಸ್ಕರ ತೊಗೊಂಡು ಬಂದಿರೋದು. ಇಲ್ಲಾಂದರೆ ಟೇಬಲ್ಗೆ ಕಾಲಿಗೆ ಕಟ್ತಿದ್ದೆ ನಾನು, ಅವಾಗೆಲ್ಲ 5-5 ಮಿನಿಟ್ಸ್ಗೂ ಬಿದ್ದೋಗ್ತಾ ಇತ್ತು, ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಇದ್ರಲ್ಲಾದರೆ ಸ್ಟ್ರಾಂಗ್ ಆಗಿರತ್ತೆ ಅಂತ ಇದನ್ನು ತೊಗೊಂಡು ಬಂದೆ. ಇದು ಕೂಡ ಅಷ್ಟೇ ಚಿಕ್ಕಪೇಟೆಲೇ ತೊಗೊಂಡು ಬಂದಿದ್ದು. I think 150 rupees ಏನೋ ಕೊಟ್ಟೆ ಅಂತ ಅನಿಸುತ್ತೆ. ಕ್ವಾಲಿಟಿನೂ ಚೆನ್ನಾಗಿದೆ, ಸ್ಟಡಿಯಾಗಿದೆ. 150 ರುಪೀಸ್ ವರ್ತ್ ಅಂತ ಅನ್ನಿಸ್ತು. ಅಷ್ಟೇ ಫ್ಲವರ್ಸು ಮತ್ತು ಡೆಕೋರ್ ತೊಗೊಂಡು ಬಂದಿರೋದು ಅಷ್ಟೇ ಇದೆ. ನೆಕ್ಸ್ಟು ಮೇನ್ ಇಂಪಾರ್ಟೆಂಟು ಸೀರೆ ತೋರಿಸ್ತೀನಿ ಈಗ. ನಾನು ಸೀರೆ ತಗೊಳ್ಳೋದು ತುಂಬ ಅಂದರೆ ತುಂಬ ಕಡಿಮೆ. ಯೂಶಲಿ varamahalakshmi habbaಕ್ಕೆ ಬಿಟ್ಟರೆ ತೀರಾ ಹತ್ರದ ಫಂಕ್ಷನ್ ಅಂತ ತಗೋಬೋದು ಅಷ್ಟೇ, ಅದು ಕೂಡ ತುಂಬ ಅಂದರೆ ತುಂಬ ಕಡಿಮೆ. ಸೊ ಈ ಸಲ ಈ ಕಲರಲ್ಲಿ ಸೀರೆ ತಗೊಂಡಿದ್ದೀನಿ. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಮತ್ತು ನನಗೆ ಸಿಂಗಲ್ ಕಲರಲ್ಲೇ ತಗೋಬೇಕಂತ ಇತ್ತು. ಅದಕ್ಕೆ ಕಾಂಟ್ರಾಸ್ಟ್ ಇದ್ರೂ ಅದು ಬೇಡ ಅಂತ ಅಂದ್ಬಿಟ್ಟು ಈ ಕಲರ್ ತೊಗೊಂಡೆ. ಬಾರ್ಡರ್ ಕೂಡ ಅಷ್ಟೇ ತುಂಬ ದೊಡ್ಡದು ಬೇಡ, ಚಿಕ್ಕದಿರಲಿ ಅಂತ ಚಿಕ್ಕದು ತೊಗೊಂಡೆ. ತುಂಬ ಗ್ರ್ಯಾಂಡಾಗಿದೆ ಸೀರೆ ಅಂತೂ. ದೇವ್ರಿಗೆ ಗುಡ್ಸೋದಲ್ವ, ಅದಕ್ಕೆ ಮೈ ಮೇಲೆ ಹಾಕೋಬಾರ್ದು ಅಂತಂದ್ಬಿಟ್ಟು ಹಿಂಗೆ ತೋರಿಸ್ತಿದ್ದೀನಿ. ಓಪನ್ ಮಾಡಿದ್ರೆ ಆಮೇಲೆ ಕ್ಲೋಸ್ ಮಾಡೋದಕ್ಕೂ ಕಷ್ಟ, ಆದರೆ ತೋರಿಸ್ತೀನಿ ಓಪನ್ ಮಾಡಿ. ಸೀರೆ ಫುಲ್ಲು ಈ ಥರ ಸ್ಮಾಲ್ ಸ್ಮಾಲ್ ಡಿಸೈನ್ ಬರುತ್ತೆ. ನಾನು ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ ನಾನು ಸ್ಮಾಲ್ ಬಾರ್ಡರ್ಗೆ ಆಲ್ಮೋಸ್ಟ್ ಯಾವಾಗಲೂ ಸ್ಮಾಲ್ ಬಾರ್ಡರ್ನೇ ಪ್ರಿಫರ್ ಮಾಡ್ತೀನಿ. ಮತ್ತು ಒಂದೇ ಕಲರ್ ಇರೋದ್ರಿಂದ ಸ್ವಲ್ಪ ಉದ್ದ ಕೂಡ ಕಾಣಿಸ್ತೀನಿ ಅಂತ ನಾನು ಕಾಂಟ್ರಾಸ್ಟ್ ತೊಗೊಂಡಿಲ್ಲ. ಹೇಗಿದೆ ಸೀರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ನಂತರನೇ ನೀವು ಸ್ವಲ್ಪ ಹೈಟ್ ಕಮ್ಮಿ ಇದ್ದು ಹೆಲ್ದಿ ಆಗಿದ್ದರೆ, ಸ್ವಲ್ಪ ಟಾಲು ಮತ್ತು ಸಣ್ಣ ಕಾಣಿಸ್ಬೇಕು ಅಂತಂದರೆ ಆದಷ್ಟು ಸಿಂಗಲ್ ಕಲರ್ ಇರೋ ಸೀರೆ ತೊಗೊಂಡ್ರೆ ಸ್ವಲ್ಪ ಉದ್ದ ಕಾಣಿಸ್ತಾರೆ. ಮತ್ತು ಪ್ರಿಂಟ್ಸು ಅಥವಾ ಡಿಸೈನ್ ಬಂದುಬಿಟ್ಟು ತುಂಬ ದೊಡ್ಡ ದೊಡ್ಡದಾಗಿದ್ದರೆ ಕೂಡ ಅದು ಇನ್ನೂ ಶಾರ್ಟ್ ಕಾಣಿಸ್ತೀವಿ. ಆದಷ್ಟು ಚಿಕ್ಕ ಚಿಕ್ಕ ಪ್ರಿಂಟ್ಸ್ ಇರುವಂಥ ಇಲ್ಲ ಡಿಸೈನ್ ಇರುವಂಥ ಒಂದೇ ಕಲರ್ ಸೀರೆ ತೊಗೊಂಡ್ರೆ ಉದ್ದನೂ ಕಾಣಿಸ್ತೀವಿ, ಸಣ್ಣನೂ ಕಾಣಿಸ್ತೀವಿ. ಮತ್ತು ಇನ್ನೊಂದು ಟ್ರಿಕ್ ಏನು ಅಂತಂದರೆ, ತುಂಬ ದೊಡ್ಡ ಬಾರ್ಡರ್ಸ್ ತೊಗೋಬೇಡಿ, ಯಾವಾಗಲೂ ಚಿಕ್ಕ ಚಿಕ್ಕ ಇರೋ ಬಾರ್ಡರ್ಸ್ ತೊಗೊಂಡ್ರೆ ಉದ್ದ ಕಾಣಿಸ್ತೀವಿ. ಇದು ಕೂಡ ಒಂದು ಸ್ಟೈಲಿಂಗ್ ಟಿಪ್ಪು. ಈ ಥರ ಟಿಪ್ಸ್ ನಿಮಗೂ ಏನಾದರೂ ಗೊತ್ತಿದ್ದರೆ ಕಾಮೆಂಟ್ಸಲ್ಲಿ ತಿಳಿಸಿ.
ಅದೇ ಹೇಳಿದ್ನಲ್ಲ, ನನ್ನ backdrop ಬರೀ ಪಿಂಕು, ವೈಟು, ಗ್ರೀನಲ್ಲೇ ಇದೆ ಅಂತ ಅಂದ್ಬಿಟ್ಟು ಇನ್ನೊಂದ್ಸಲ ತೋರಿಸೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಪಿಂಕು, ಗ್ರೀನು ಮತ್ತು ವೈಟ್ ಇದೆ. ಸೊ ಅದಕ್ಕೆ ನಾನು ತಂದಿರೋ ಫ್ಲವರ್ಸ್ ಎಲ್ಲ ಕೂಡ ಅದೇ ಕಾಂಬಿನೇಷನಲ್ಲೇ ಇರುತ್ತೆ, ಚೆನ್ನಾಗಿ ಕಾಣತ್ತೆ ಅಂತ ಅಂದ್ಬಿಟ್ಟು ನಾನಂತೂ ಎಕ್ಸೈಟ್ ಆಗಿದ್ದೀನಿ. ನೋಡೋಣ ಹೇಗೆ ಟರ್ನ್ ಔಟ್ ಆಗುತ್ತೆ ನಮ್ಮ varamahalakshmi ಡೆಕೋರು ಹಬ್ಬ ಎಲ್ಲನೂ. ವ್ಲಾಗ್ನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ದೆಲ್ಲ varamahalakshmi habbaದ ಶಾಪಿಂಗ್ ಆಯಿತಾ, ಏನೇನೆಲ್ಲ ಶಾಪ್ ಮಾಡಿದ್ರಿ ಮತ್ತು ಪ್ಲ್ಯಾನ್ಸ್ ಏನಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you so much.